ವೀಕ್ಷಕರೇ, PATIL NEWZ ALERT ಸುದ್ದಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಮಸ್ಕಿ ಹರ್ ಘರ್ ತಿರಂಗ ಅಭಿಯಾನ ಅಂಗವಾಗಿ ಬೈಕ್ ರ್ಯಾಲಿ. ಮಸ್ಕಿ ಪಟ್ಟಣದಲ್ಲಿ ಬಿಜೆಪಿ ಮಂಡಳ ಯುವ ಮೋರ್ಚಾ ವತಿಯಿಂದ ಪ್ರತಿ ಮನೆ ಮನೆ ತ್ರಿವರ್ಣ ಧ್ವಜಾರೋಹಣ ಮಾಡಬೇಕೆಂದು ಹರ್ ಘರ್ ತಿರಂಗ ಅಭಿಯಾನದ ಅಂಗವಾಗಿ ಬೈಕ್ ರ್ಯಾಲಿಯು ಮಸ್ಕಿ ಪಟ್ಟಣದಲ್ಲಿ ಬಸವೇಶ್ವರ ನಗರ, ಕನಕ ಸರ್ಕಲ್, ಹಳೆ ಬಸ್ ನಿಲ್ದಾಣ, ಅಶೋಕ ಸರ್ಕಲ್, ಸಂತೆ ಬಜಾರ್, ಮೇನ್ ಬಜಾರ್ ಮುಖಾಂತರ ಬೈಕ್ ರ್ಯಾಲಿ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಶ್ರೀ ಪ್ರತಾಪ್ ಗೌಡ ಪಾಟೀಲ್ ಕಾರ್ಯಕ್ರಮ ಕುರಿತು ಮಾತನಾಡಿದರು. ಮಂಡಳ ಅಧ್ಯಕ್ಷರಾದ ಶರಣಬಸವ ಸೊಪ್ಪಿಮಠ, ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರಾದ ಶರಣಗೌಡ ತಿಡಿಗೋಳ, ಪುರಸಭೆ ಅಧ್ಯಕ್ಷರಾದ ಮಲ್ಲಯ್ಯ ಅಂಬಾಡಿ, ಯುವ ಮೋರ್ಚಾ ರಾಜ್ಯ ಉಪಾಧ್ಯಕ್ಷರಾದ ಅಮರೇಶ್ ರೈತ ನಗರ್ ಕ್ಯಾಂಪ್, ಯುವ ಮುಖಂಡರಾದ ಪ್ರಸನ್ನ ಪಾಟೀಲ್, ಮುಖಂಡರಾದ ಬಸವರಾಜ ಸ್ವಾಮಿ ಅಸಂಕಲ್, ಯುವ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷರಾದ ಚನ್ನಬಸವ ದೇಸಾಯಿ ತುರ್ವಿಹಾಳ್, ಮಂಡಳದ ಪ್ರಧಾನ ಕಾರ್ಯದರ್ಶಿಗಳಾದ ರಮೇಶ್ ಉದ್ಬಳ್, ಬಸವರಾಜ್ ಗುಡಿಹಾಳ, ಒಬಿಸಿ ಮೋರ್ಚಾ ಅಧ್ಯಕ್ಷರಾದ ಅಮರೇಶ್ ಗೌಡನ್ಬಾವಿ, ಅಲ್ಪಸಂಖ್ಯಾತ ಮೋರ್ಚಾ ಅಧ್ಯಕ್ಷರಾದ ಅಜ್ಮೀರ್ ಮಸ್ಕಿ, ಜಿಲ್ಲಾ ಎಸ್ಟಿ ಮೋರ್ಚಾ ಉಪಾಧ್ಯಕ್ಷರಾದ ಮೌನೇಶ್ ನಾಯಕ್, ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾದ ಗಂಗಾಧರ್ ಕಂಬಳಿಮಠ, ಮಲ್ಲಿಕಾರ್ಜುನ್ ಗೋನಾಳ್, ಪುರಸಭೆ ಸದಸ್ಯರಾದ ಸುರೇಶ್ ಅರಸೂರ್, ಚೇತನ್ ಪಾಟೀಲ್, ಭರತ್ ಕುಮಾರ್, ಕೇಶವಮೂರ್ತಿ, ಬಸವರಾಜ್ ಬುಕ್ಕಣ್ಣ, ಸಂತೋಷ್ ಬಳಗಾರ್, ಶಾಮಿದ ಮಸ್ಕಿ, ಡಾಕ್ಟರ್ ವೆಂಕಟೇಶ್ ಕೋಳ್ಬಾಳ, ಬಸಪ್ಪ ಗೌಡನ್ಬಾವಿ, ರಾಮಚಂದ್ರ ತುರ್ವಿಹಾಳ ಹಾಗೂ ಕಾರ್ಯಕರ್ತರು, ಯುವಕರು ಬೈಕ್ ರ್ಯಾಲಿಯಲ್ಲಿ ಭಾಗವಹಿಸಿದ್ದರು.
हर घर हर घर बोले भारत माता की, बोले भारत माता की। वंदे वंदे बोले भारत माता की, बोले भारत माता की। हर घर हर घर हर घर हर घर बोले भारत माता की, भारत माता की, वंदे माता की, भारत माता की। हर घर हर घर वंदे वंदे भारत माता की, भारत माता की। हर घर हर घर।
ಲೈನ್ ಒಂದ ಲೈನ್ ಬರ್ರಿ ಎಲ್ಲ. ಫೋಟೋ ಹಿಂದೆ ಮುಂದಾದ್ರೂ ಬರಲ್ಲ.
बोले भारत माता की, बोले भारत माता की। वंदे वंदे हर घर हर घर हर घर। बोले भारत माता की, बोले भारत माता की।
ತಡಿ, ತಡಿ, ಬೇಡ.
वंदे।